ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ದಿಗಂಬರ್ ಇಟಾಮಳೆ ಸರ್ ಅವ್ರ ಹೊಲಕ್ಕೆ ಬಂದಿದ್ದೀವಿ. ನಾವು ಇಂಡಿಯಾ ಗ್ರೋ ಪ್ರಾಡಕ್ಟ್ ಅಂದರೆ M I life style India grow product ಕೊಟ್ಟಿದ್ದೀವಿ ಹೊಲಕ್ಕೆ. ಬೆಂಡಿಕಾಯಿ ಹಚ್ತಾಯಿದ್ರು, ಭೂವಸ್ತ್ರ ಮತ್ತು grow magic M I spray ಕೊಟ್ಟಿದ್ದೀವಿ. ನೋಡಿ ಬೆಳೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಮ್ಮ ಹತ್ರ ಇರೋ ಆರ್ಗಾನಿಕ್ ತುಂಬ ಚೆನ್ನಾಗಿರೋ ಖಾತಾ ಇದೆ. ನೋಡಿ ಬೆಳೆ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಬೆಂಡೆ ಗಿಡ ಕೂಡ ಸೂಪರಾಗಿ ಬಂದಿದೆ ನೋಡಿ. ಬೆಂಡೆಕಾಯಿನೂ ನೋಡೋ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಒಂದಕ್ಕಿಂತ ಒಂದು ಸೂಪರಾಗಿ ಮತ್ತು ಚೆನ್ನಾಗಿ ಬಂದಿದೆ. ಇದು ಏನಪ್ಪ ಮ್ಯಾಜಿಕ್ ಅಂದರೆ grow magic M I spray ಭೂವಸ್ತ್ರ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ದಿಗಂಬರ್ ಇಟಮಳೆ ಸರ್ ಅಂತ ಹೊಲಕ್ಕೆ ಬಂದಿದ್ದೇವೆ. ಅವರು ಕೂಡ ನಮ್ಮ ಎಮ್ ಎಲ್ ಆಕ್ಷನ್ ಡಿಸ್ಟ್ರಿಬ್ಯೂಟರ್ ಅದಾರ ರೀ. ಅವ್ರ ಹೊಲ್ದಾಗ ಫಸ್ಟಿಗೆ ಬೆಂಡೆ ಗಿಡ ಹಚ್ಚೋತಿರು. ಬೆಂಡೆ ಗಿಡ ಹಚ್ಚೋ ಟೈಮಿಗೆ ನಾವು ಬಂದಿದ್ದೇವ್ರಿ ಇಲ್ಲಿ. ಅವ್ರಂದ್ರು ಮೇಡಮ್ ಫಸ್ಟಿಗೆ ಹಚ್ಚೋ ಟೈಮಿಗೆ ಏನು ಕೊಡಮಂದ್ರು ಫಸ್ಟಿಗೆ ಭೂ ವಸ್ತ್ರ ಕೊಟ್ಟಿದ್ದೇವೆ ರೀ. ಭೂ ವಸ್ತ್ರ ಹಾಕಿ ಬೆಂಡೆ ಗಿಡಗಳೆಲ್ಲ ಹಚ್ಚಾರ್ರಿ. ಆಮೇಲೆ ಇದಕ್ಕೆ ಗ್ರೋ ಮ್ಯಾಜಿಕ್ ಮತ್ತು ಎಮ್ ಎಸ್ ಸ್ಪ್ರೇ ಮಾಡ್ಯಾರಿ. ಆಲ್ರೆಡಿ ಸರ್ ಕೈಯಾಗ ಅದ ರೀ ಎಮ್ ಎಸ್ ಸ್ಪ್ರೇ ಮತ್ತು ಗ್ರೋ ಮ್ಯಾಜಿಕ್ ಅದ ರೀ. ಸರ್ ಕೈಯಾಗ ಎಮ್ ಎಸ್ ಸ್ಪ್ರೇ ಮತ್ತು ಗ್ರೋ ಮ್ಯಾಜಿಕ್ ಅದ ರೀ, ಮಾಡ್ಯಾರಿ. ಬೆಳೆ ಮಾತ್ರ ಒನ್ ನಂಬರ್ ಬಂದರಿ. ಒಂದೊಂದು ನಾವು ಇನ್ ಕೇಸ್ ಯಾವ ಥರ ಬೆಂಡೆಗೆ ಬೆಂಡೆಕಾಯಿ ಬಂದಂದ್ರೆ ಡೈಲಿ ಕಡಿಯತ್ತಾರ ರೀ. ಡೈಲಿ ಕಡಿದ್ರು ಕೂಡ ಅವರಿಗೆ ಕಡ್ಲಿಕ್ಕೆ ಆಗ್ತಾ ಇಲ್ಲ, ಅಷ್ಟು ಬೆಂಡೆಕಾಯಿ ಹತ್ತೇವೆ ನೋಡ್ರಿ. ಎಷ್ಟು ಸೂಪರಾಗಿ ರಿಸಲ್ಟ್ ಬಂದದಂತ್ರಿ. ಮತ್ತು ಬೆಳೆನೂ ಕೂಡ ತುಂಬ ಚೆನ್ನಾಗಿ ಬಂದದ ರೀ. ಸರ್ ಹೆಂಗೆ ಅನ್ಸಿದ್ರಿ ನಿಮ್ಗೆ ರೀ? ನಿಮ್ಮ ರಿಸಲ್ಟ್ ಹೆಂಗೆ ಅನ್ಸದ್ರಿ?
ಇಲ್ಲ, ಚಲೋ ಚಲೋ ಬಂದದ.
ಎಲ್ಲರೂ ಯೂಸ್ ಮಾಡ್ಬೋದು ರೀ.
ಹಾಂ.
ನೋಡ್ರಿ ನಮ್ಮದು ಎಮ್ ಎಸ್ ಸ್ಪ್ರೇದು ಗ್ರೋ ಮ್ಯಾಜಿಕ್ ಆಮೇಲೆ ಭೂವಸ್ತ್ರ ಗ್ರೋ ಮ್ಯಾಜ್ ಎಮ್ ಎಸ್ ಸ್ಪ್ರೇ ತುಂಬ ಚೆನ್ನಾಗಿ ಕೆಲಸ ಮಾಡ್ತದೆ ರೀ. ಹಾಗಾಗಿ ಎಲ್ಲರೂ ಯೂಸ್ ಎಲ್ಲರೂ ರೈತರು ಯೂಸ್ ಮಾಡ್ಬೇಕಂತ ಕೇಳ್ಕೊತೀನಿ ಸರ್. ಎಲ್ಲರೂ ರೈತರು ಯೂಸ್ ಮಾಡ್ರೆ ಕರೆಕ್ಟ್ ಅಲ್ರಿ?
ಹಾಂ, ಆಗ್ತದೆ.
ಯಾಕಂದ್ರೆ ಇದು ಎಂಡೋ ನಮ್ದು ಹೊಲದ ಸಲಕ್ಕೆ ಏನೇನು ಪ್ರಾಡಕ್ಟ್ ಅವಲ್ರಿ ಸರ, ಜಬರ್ದಸ್ತ್ ಪ್ರಾಡಕ್ಟ್ ಅವ ರೀ.
ಬೆಸ್ಟ್. ಹ್ಞೂ.
ಮುಂದೆ ನೀವು ಎಲ್ಲ ಬೆಳೆಗಳಿಗೆ ವಾಪಸ್ಬೇಕಂತೀರಿ ಸರ?
ಹಾಂ, ವಾಪಸ್.
ಸರ್ ಕೇಳ್ತಾರೆ ನೋಡ್ರಿ ಯಾವ ಥರ ಅವ್ರಿಗೆ ಹೆಂಗೆ ಅನ್ಸತ್ತೆ ಸರ್ ಹೇಳ್ತಾರೆ ರೀ.
ನಮ್ಗೆ ಚಲೋ ಆಗ್ಯದ ರೀ, ಬೆಸ್ಟ್.
ಎಲ್ಲರೂ ವಾಪಸ್ಬೋದ್ರಿ ಸರ್?
ಹಾಂ, ವಾಪಸ್.
Thank you sir, ಧನ್ಯವಾದಗಳು.